ಹಂಚಿಕೊಳ್ಳಲಿದ್ದಾರೆ ಶ್ರೀ ಐ ಬಿ ಘಟ್ಟದ ಗುರುಗಳು. ಈ ಒಂದು ಕಾರ್ಯಕ್ರಮದ ಉತ್ಸವ ಮೂರ್ತಿಗಳು ಮಾತನಾಡಬೇಕಂತ ಅವರಲ್ಲಿ ಕೋರಿಕೆ.
ಮಧ್ಯಾಹ್ನದ ನಮಸ್ಕಾರಗಳನ್ನು ತಿಳಿಸುತ್ತಾ, ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘ ಬೆಳಗಾವಿ ವತಿಯಿಂದ ಹಾಗೂ ಸರ್ಕಾರಿ ಮಾದರಿ ಕನ್ನಡ ಗಂಡು ಮಕ್ಕಳ ಶಾಲೆ ನಂಬರ್ ಮೂರು ವತಿಯಿಂದ ನನ್ನನ್ನು ಸೇವಾ ನಿವೃತ್ತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮದ ಹಮ್ಮಿಕೊಂಡಿದ್ದು ನನಗೆ ಬಹಳ ಖುಷಿಯಾಗಿದೆ ಮತ್ತು ಸಂತೋಷವಾಗಿದೆ. ವೇದಿಕೆ ಮೇಲೆ ಆಸೀನರಾದ ಎಲ್ಲ ಗಣ್ಯಮಾನ್ಯರನ್ನು ಸ್ವಾಗತ ಕೋರುತ್ತಾ, ಅವರಿಗೆ ನಮಸ್ಕರಿಸುತ್ತಾ, ವೇದಿಕೆಯ ಮುಂಭಾಗದಲ್ಲಿರುವ ಹಿರಿಯ ಶಿಕ್ಷಕರು, ನಿವೃತ್ತ ಶಿಕ್ಷಕರು ಹಾಗೂ ಸಹ ಶಿಕ್ಷಕರು, ಪ್ರಧಾನ ಗುರುಗಳು ಹಾಗೂ ನಮ್ಮ ಘಟ್ಟದ ಬಂಧುಗಳು, ಎಲ್ಲ ಸಂಬಂಧಿಕರು ಇಲ್ಲಿಗೆ ಆಗಮಿಸಿದ್ದೀರಿ. ನನಗೆ ಆಶೀರ್ವಾದ ಮಾಡಲಿಕ್ಕೆ ಇಲ್ಲಿ ಆಗಮಿಸಿದ್ದೀರಿ. ತಮಗೆಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ ನನ್ನ ಒಂದೆರಡು ಮಾತುಗಳನ್ನು ಹೇಳ್ತೇನೆ. ಯಾಕೆ ಈಗಾಗಲೇ ಎರಡು ಗಂಟೆ ಆಗಿದೆ, ಊಟದ ಸಮಯ ಆಗಿದೆ. ನಾನು ಮಂಡ್ಯ ಜಿಲ್ಲೆಯೊಳಗೆ ಸೇವೆಯನ್ನು ಒಂದೇ ವರ್ಷ ಸೇವೆ ಸಲ್ಲಿಸಿ ಹೊಳಿದಿಬ್ಬ ಗ್ರಾಮಕ್ಕೆ ಬಂದು ಏಳು ವರ್ಷ ಸೇವೆ ಸಲ್ಲಿಸಿ, ತದನಂತರ ಮಲಪ್ರಭಾ ನಗರ ಬೆಳಗಾವಿ ನಗರದಲ್ಲಿ ಹದಿನೈದು ಶಾಲೆಗೆ ಎರಡು ಸಾವಿರದ ಮೂರರಲ್ಲಿ ಬಂದಾಗ ಆ ಶಾಲೆಯು ಬಾಡಿಗೆ ಕಟ್ಟಡದಲ್ಲಿ ನಡೆಯುತ್ತಿತ್ತು. ಆ ಬಾಡಿಗೆ ಕಟ್ಟಡ ಇದ್ದರೂ ಸಹಿತ ಯಾವ ರೀತಿ ಸೋರ್ತಿತ್ತಪ್ಪ ಅಂದ್ರೆ ಮಕ್ಕಳು ಮೇಲಿಂದ ನೀರು ಸೋರ್ತಿತ್ತು. ಅಂತಹ ಸಮಯದಲ್ಲಿ ಆ ಶಾಲೆಗೆ ಜಾಗ ಇರಲಿಲ್ಲ. ಆವಾಗ ಆ ಪರಿಸ್ಥಿತಿ ನೋಡಿದಾಗ ನಾನು ಏನಾದರೂ ಈ ಶಾಲೆಗೆ ಒಂದು ಕೊಡುಗೆಯನ್ನು ನೀಡಬೇಕಂತ ಮಹಾನಗರ ಪಾಲಿಕೆ ಮೇಯರ್ ಆಗಲಿ, ಕಮಿಷನರ್ ಆಗಲಿ ಮತ್ತು ಈ ಕ್ಷೇತ್ರದ ಶಾಸಕರಿಗೆ ಭೇಟಿಯಾಗಿ ಆ ಶಾಲೆಗೆ ನಿವೇಶನವನ್ನು ಮಂಜೂರು ಮಾಡಲು ಬಹಳ ಪ್ರಯತ್ನಪಟ್ಟು ನಿವೇಶನ ಮಂಜೂರು ಮಾಡಿ ಮಾಡಿಸಿದ್ದೆ ಮೊದಲು. ನಂತರ ಆ ಶಾಲೆಗೆ ಕಟ್ಟಡ ಮಾಡಲು ಆಗಿನ ಅಧಿಕಾರಿಗಳು ದಾನಂದ ಸಾಹೇಬರಿದ್ದರು. ನಾನು ಕೇಳಿದಷ್ಟು ಐದು ಕೋಟಿಗಳನ್ನು ಬೇಕಂದಾಗ ನನಗೆ ಐದು ಕೋಟಿಗಳನ್ನು ಮಂಜೂರು ಮಾಡಿ ಶಾಲಾ ಕಟ್ಟಡ ನಿರ್ಮಾಣ ಮಾಡಲು ಆವಾಗ ಕಾಂಟ್ರಾಕ್ಟ್ ರೀತಿಯಲ್ಲಿ ಕೊಡಬೇಕಾಗಿತ್ತು. ಆದರೆ ಕಾಂಟ್ರಾಕ್ಟ್ ನಾನು ಕೊಡಲಿಲ್ಲ. ನಾ ಸ್ವಂತ ನಿಂತು ಕಟ್ಟಡ ಮಾಡಿದೆ. ನನ್ನ ಜೊತೆ ಕಟ್ಟಡ ಸಿಟಿ ಒಳಗೆ ಮಾಡಿದ್ದು ಎಲ್ಲ ಕಟ್ಟಡಗಳು ಬಿದ್ದು ಹೋಗಿದ್ದಾವೆ.
ನಾ ಕಟ್ಟಡ ಮಾಡಿದ್ದು ಮಾತ್ರ ಆ ಕಟ್ಟಡ ಇದೆ. ಇಲ್ಲಿ ಹದಿನಾಲ್ಕು ನಂಬರ್ ಶಾಲೆ ಆಗಲಿ, ಹದಿನೇಳು ನಂಬರ್ ಶಾಲೆ ಆಗಲಿ, ಅಥವಾ ಇನ್ನಿತರ ಶಾಲೆಗಳಲ್ಲಿ ಕಟ್ಟಡಗಳು ನನ್ನ ಜೊತೆಗೆ ಆದದ್ದು ಎಲ್ಲ ಕಟ್ಟಡಗಳು ಬಿದ್ದು ಹೋಗ್ಯಾವು. ಅವೆಲ್ಲ ಕಾಂಟ್ರಾಕ್ಟರ್ ಕೊಟ್ಟಿದ್ದರು, ಕಾಂಟ್ರಾಕ್ಟ್ ಮೇಲೆ ಬಿಲ್ಡಿಂಗ್ ಕಟ್ಟಿದ್ರು. ಅವೆಲ್ಲ ಕಟ್ಟಡಗಳು ಇವ- ಇವತ್ತು ಯಾವ ಬಿಲ್ಡಿಂಗ್ ಕಟ್ಟಡಗಳಿಲ್ಲ. ಆದರೆ ಮಲಪ್ರಭಾ ಹದಿನೈದು ಶಾಲೆಯಲ್ಲಿ ಒಂದು ಹನಿ ನೀರು ಸಹಿತ ಸೋರುವುದಿಲ್ಲ. ಕಟ್ಟಡ ಇನ್ನೂ ಉತ್ತಮವಾಗಿರಬೇಕಾದ್ರೆ ಎಲ್ಲ ಶಿಕ್ಷಕರು ಗೊತ್ತಿದೆ ಅವರು. ತದನಂತರ ಅಲ್ಲಿಂದ ಎರಡು ಸಾವಿರ ಹತ್ತರಲ್ಲಿ ಮೂರನೇ ಶಾಲೆಗೆ ಬಂದಾಗ ಅಲ್ಲಿಯೂ ಸಹಿತ ಸಾಕಷ್ಟು ಕೆಲಸ ಕಾರ್ಯಗಳನ್ನು ಮಾಡಿದೆ. ಇಡೀ ಸಿಟಿ ಒಳಗೆ ನಮ್ಮ ಶಾಲೆಯ ಕಚೇರಿ ಆಫೀಸು ಎಲ್ಲ ಶಾಲೆಗಳಿಗಿಂತ ಆಫೀಸ್ ನಮ್ಮ ಶಾಲೆ ಸುಂದರವಾಗಿರಬೇಕು, ಅದೇ ಉತ್ತಮವಾಗಿರ್ಬೇಕಂತ ನಾನು ಸ್ವಂತ ಹಣದಲ್ಲಿ ನಮ್ಮ ಆಫೀಸನ್ನು ಸುಂದರಗೊಳಿಸಿ ಅತಿ ಎಲ್ಲರೂ ನೋಡ್ತಾ ಯಾವುದೇ ಅಧಿಕಾರಿ ಬಂದಾಗ ಆ ಆಫೀಸನ್ನು ನೋಡಿದಾಗ ಎಲ್ಲರೂ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾರೆ, ನಮ್ಮ ಆಫೀಸ್ ಸಹಿತ ರೂಪಾಯಿ ಈ ರೀತಿ ಅಂತ. ಆದರೆ ನಾನು ಎಸ್ ಪಿ ಮಿಶ್ರ ಅವರು ಮತ್ತು ಅಲ್ಲಿ ಸತೀಶ್ ಪಾಟೀಲ್ ಸರ್ ಅವರು ಮತ್ತು ಶಾಸಕರಾದ ಅಭಯ್ ಪಾಟೀಲ್ ಸರ್ ಅವರು ಸಾಕಷ್ಟು ನನಗೆ ಸಪೋರ್ಟ್ ಮಾಡಿ ಅದಕ್ಕೆ ಬೇಕಾದಷ್ಟು ಹಣವನ್ನು ನಾವು ಹೋಗಿ ಕೇಳಿದ್ರೆ ಐವತ್ತು ಲಕ್ಷ ಅಂದ್ರೆ ಐವತ್ತು ಲಕ್ಷ, ಎಂಬತ್ತು ಲಕ್ಷ ಅಂದ್ರೆ ಎಂಬತ್ತು ಲಕ್ಷ, ಈ ರೀತಿಯಾಗಿ ಶಾಲಾ ಅನುದಾನ ಬಿಡುಗಡೆ ಮಾಡಿ ಶಾ ಸಾಕಷ್ಟು ಅಲ್ಲಿ ಸುಧಾರಣೆಯನ್ನು ಮಾಡಿದರು. ತದನಂತರ ಎರಡು ಸಾವಿರದ ಹದಿನೈದರ ಸೊಸೈಟಿ ಚೇರ್ಮನ್ ಫಸ್ಟಿಗೆ ಐರೋದಾಗಿ ಆಯ್ಕೆ ಮಾಡಿದರು. ಐರೋದಾಗಿ ಆಯ್ಕೆ ಮಾಡಿದಾಗ ನಾನು ಡೈರೆಕ್ಟರ್ ಆದೆ. ಡೈರೆಕ್ಟರ್ ಆದ ಚೇರ್ಮನ್ ಆಗ್ತಾನೆ ಇಲ್ಲ ನನಗೆ ಗೊತ್ತಿರಲಿಲ್ಲ. ಯಾಕಂದ್ರೆ ಅವಾಗ ಫಸ್ಟ್ ಟೈಮ್ ಡೈರೆಕ್ಟರ್ ಆದಲ್ಲ, ಎಲ್ಲರೂ ಸೇರಿ ಅವ್ರ ಸಂಭಾಷಣೆ ನಾನು ಅವಾಗ ಎಂ ಜಿ ಪಾಟೀಲ್ ಅವರು ಮತ್ತು ಸಾರ್ನಾಥ್ ಅವರು ಅವನಿಗೆ ಅನುಭವ ಐತಿ, ಅವನನ್ನ ಚೇರ್ಮನ್ ಮಾಡುವಂತೆ ಅವ್ರು ಮಾತಾಡ್ಕೊಂಡು ಅವಾಗ ನನ್ನನ್ನು ಚೇರ್ಮನ್ ಆಗಿ ಫಸ್ಟ್ ಟೈಮ್ ಮಾಡಿದರು. ಮಾಡಿದ ಮೂರೇ ತಿಂಗಳಲ್ಲಿ ನಾನು ಎಮ್ ಎಲ್ ಅವರಿಗೆ ಭೇಟಿಯಾದಾಗ ನನಗೆ ಸೊಸೈಟಿ ಕಟ್ಟಡ ನಿರ್ಮಾಣ ಮಾಡಿದಾಗ ತಮ್ಮ ಅನುದಾನ ಬಿಡುಗಡೆ ಅಂತ ಕೇಳಿದಾಗ ಆಯ್ತು ಎಷ್ಟು ನಿಮ್ಗೆ ಬೇಕು ಹೇಳಿ ನಾನು ಮಾಡ್ತೇನೆ, ನೀವು ಮೊದಲ ಕೆಲಸ ಪ್ರಾರಂಭ ಮಾಡಂದ್ರು. ಆವಾಗ ಅದು ಅದು ಕಟ್ಟಡ ಸೋರ್ತತ್ತು. ಅದೆಲ್ಲವನ್ನು ಕಟ್ಟಡ ಹಳೆಯ ಗೋಡೆಗಳನ್ನು ತೆಗೆದು ಹೊಸ ಕಟ್ಟಡ ಮಾಡಲು ಬಹಳ ಶ್ರಮ ಪಟ್ಟೆವು. ಆವಾಗ ಒಂದು ತೆಂಗಿನ ಗಿಡದ ಸಲುವಾಗಿ ನಮಗೆ ವಕೀಲರಿಗೆ ಜಗಳ ಬಂತು. ಆವಾಗ ನಮ್ಮ ಜಿಲ್ಲಾ ಸಂಘದ ಹೆಬ್ಬಳ್ಳಿ ಸರ್ ಅವರು ಬಂದು ಆ ತೆಂಗಿನ ತೆಗೆಯಲು ಎಲ್ಲ ಸಂಘದ ಪದಾಧಿಕಾರಿಗಳು ಬೆನ್ನೆಲುಬಾಗಿ ನಿಂತು ಆ ಗಿಡವನ್ನು ತೆಗೆಯಲು ನಾವು ಪೊಲೀಸ್ ಸ್ಟೇಷನ್ವರೆಗೂ ಹೋಗಿ ಆ ಗಿಡ ತೆಗೆಸಿ ಆ ವಕೀಲರ ವಿರುದ್ಧ ನಾವು ಹೋರಾಡಿ ನಾವು ಕಟ್ಟಡ ಮತ್ತೆ ಅದನ್ನು ಸ್ಟಾಪ್ ಮಾಡಲಿಲ್ಲ. ಯಾವುದೇ ಕಾರಣಕ್ಕೂ ಸ್ಟಾಪ್ ಮಾಡ ಮಾಡಬಾರ್ದು ಅಂತ ನಾವು ಕಟ್ಟಡವನ್ನು ಮುಂದುವರಿಸಿದ್ವು. ಈ ರೀತಿಯಾಗಿ ಕೆಲಸವನ್ನು ಮಾಡಲು ನನಗೆ ಅಧಿಕಾರಿಗಳು ಬಹಳ ಸಪೋರ್ಟ್ ಮಾಡಿದರು.
ಮತ್ತು ನಮ್ಮ ಸಂಘ ರಾಜ್ಯ ಘಟಕದ ಅಧ್ಯಕ್ಷರಾದ ಹೆಬ್ಳಿ ಸರ್ ಅವರು ಮತ್ತು ಸಂಘದ ಪದಾಧಿಕಾರಿಗಳು, ನಗರ ಘಟಕದ ಅಧ್ಯಕ್ಷರು ಹಾಗೂ ಸಂಘದ ಪದಾಧಿಕಾರಿಗಳು ಪ್ರತಿಯೊಂದು ವಿಷಯದಲ್ಲಿ ನನಗೆ ಬೆನ್ನೆಲುಬಾಗಿ ನಿಂತು ಯಾವುದೇ ಕಾರಣಕ್ಕೂ ಹಿಂತಿರ್ತಿಲ್ಲ. ಒಂದ್ಸಲ ಹೇಳಿದ ಹೆಬ್ಳಿ ಸರ್ಗೆ, ಏನೋ ಒಂದು ಸಂಕ ಕಷ್ಟ ಬಂದಾಗ ಒಂದು ಟೈಮ್ದೊಳಗೆ ಇಡೀ ಸರ್ಕಾರವನ್ನು ನಡೆಸುವಂಥ ಗಟ್ಟಿ ಅಂತ ಒಂದು ಗಟ್ಟಿ ಅಂತ ಘೋಷಣೆ ಮಾಡಿದ್ರು ಅವರು. ಯಾವುದೇ ಕಾರಣಕ್ಕೂ ಹಿಂದೆ ಹಿಂಜರಿದಿಲ್ಲ, ಏನೇ ಬರಲಿ ಅಂತ ಹೇಳಿ. ಅವರ ಆ ಗಟ್ಟಿ ಧ್ವನಿಯಲ್ಲಿ ಹೇಳಿದಾಗ ಮಾತ್ರ ಅಲ್ಲಿಗೆ ಎಲ್ಲ ಅಧಿಕಾರಿಗಳು ಆಗಲಿ ಸರ್ಕಾರ ಆಗಲಿ ಹಿಂದೆ ಹಿಂಸೆತ್ತು. ಇಲ್ಲದ್ರೆ ಆಗಿನ ಪರಿಸ್ಥಿತಿಯೊಳಗೆ ಬಹಳ ಕಷ್ಟದಲ್ಲಿತ್ತು. ಅಂಥ ಟೈಮ್ದೊಳಗೆ ನನಗೆ ಸಂಘಟನೆ ಬಹಳ ಬೆಂಬಲ ನಿಂತು ನನ್ನ ಮುಂದೆ ಹೆಜ್ಜೆ ಇಡಲು ಅವರು ಬಹಳ ಸಹಕಾರ ಇದೆ. ಇಷ್ಟೆಲ್ಲ ನಾನು ಕೆಲಸವನ್ನು ಮಾಡ ಮಾಡಬೇಕು ಅಂದ್ರೆ ಅವರ ಹಿನ್ನೆಲೆ ನನಗೆ ಬೆಂಬಲ ಇರುವುದರಿಂದ ನಾ ಯಾವುದೇ ಅಂಜದೆ ಅಳಕದೆ ನಾನು ಮುಂದೆ ಹೆಜ್ಜೆ ಇಡ್ತಾ ಬಿಟ್ಟಿದ್ದೆ. ಇವತ್ತಿನ ಒಂದು ಮೊದಲು ನಾ ತೀರ್ಮಾನ ಒಂದೂವರೆ ಲಕ್ಷ ನಾವು ಲೋನ್ ಕೊಟ್ಟಿದ್ವಿ, ಈಗ ಹತ್ತು ಲಕ್ಷ ಮಾಡಿದ್ದೀವಿ. ಒಂದೂವರೆ ಲಕ್ಷ ಇದ್ದಾಗೂ ಮೂರು ಪರ್ಸೆಂಟ್ ಬಡ್ಡಿತ್ತು, ಹತ್ತು ಲಕ್ಷ ಮಾಡಿದ್ರು ಮೂರು ಪರ್ಸೆಂಟ್ ಬಡ್ಡಿ ಐತಿ. ಆದರೆ ಡಿವಿಡೆಂಡ್ ಮಾಡಿದ್ರೆ ಎರಡು ಪರ್ಸೆಂಟ್ ಬರ್ತವೆ. ಆದರೆ ಶಿಕ್ಷಕರಿಗೆ ಅನುಕೂಲ ಆಗಲಿ ಅಂತ ಅವರಿಗೆ ನಾವು ಟೂ ಪರ್ಸೆಂಟ್ ಡಿವಿಡೆಂಡ್ ಕೊಟ್ಟು ಮತ್ತೆ ಅವರಿಗೆ ಕಾಣಿಕೆಗೆ ಕೊಟ್ಟಿದ್ದು ನಾವು ಐದುನೂರು ರೂಪಾಯಿ ಮತ್ತು ಸಹಾಯಧನ ಮತ್ತು ಜಾಗ ಏನು ಏನು ಒಟ್ಟು ಒಂದು ಸಾವಿರ ರೂಪಾಯಿ ಹೊರಗೆ ಅವರಿಗೆ ಹೆಚ್ಚಿಗೆ ನಾವು ಕೊಟ್ಟಿದ್ದು. ಅಂದ್ರೆ ಮೂರು ಪರ್ಸೆಂಟ್ ಡಿವಿಡೆಂಡ್ ಕೊಟ್ಟಾಗ ನಾವು ಅವ್ರಿಗೆ ನಾವು ಸೊಸೈಟಿ ಜೀರೋ ಪರ್ಸೆಂಟ್ ಒಳಗೆ ಸೊಸೈಟಿ ಮುಂದುವರ್ಸತ್ತವು. ಯಾವ ರೀತಿ ಮುಂದುವರ್ಸತ್ತಪ್ಪ ಅಂದ್ರೆ ಜಿಲ್ಲಾಧ್ಯಕ್ಷ ಕೇಳ್ತಾರೆ ನಮ್ಗೆ ಯಾವ ರೀತಿ ಮತ್ತೆ ಈ ಮೂರು ಪರ್ಸೆಂಟ ಬಡ್ಡಿ ಮೂರು ಪರ್ಸೆಂಟ ಡಿವಿಡೆಂಡ ಹೆಂಗೆ ಮಾಡ್ತೀಪ್ಪ ಅಂದ್ರೆ ಯಾವುದು ಇನ್ನಿತರ ವೆಚ್ಚ ಖರ್ಚನ್ನು ಮಾಡೋದಿಲ್ಲ. ಒಂದು ಕಪ್ ಚಹಾ ಸಹಿತ ಕುಡಿದು ನಾವು ಸೊಸೈಟಿಯಿಂದ, ನಾವು ಸ್ವಂತ ರೊಕ್ಕದಿಂದ ಚಹಾ ಕುಡಿದು. ಶಿಕ್ಷಕರಿಗೆ ಅನುಕೂಲ ಆಗಲಂತಿಗರ ಯಾರೂ ಶಿಕ್ಷಕರ ಸೊಸೈಟಿಗೆ ಬರದಂತೆ ಅವ್ರ ಮನೆಯಲ್ಲೇ ಕೂತ್ಕೊಂಡು ಅರ್ಜಿ ಹಾಕಿ ಮನೆಯಲ್ಲಿ ಕೂತ್ಕೊಂಡು ಕಾ ಒಂದು ಫೋನ್ ಮಾಡಿದ್ರೆ ಅವ್ರ ಅಕೌಂಟಿಗೆ ಆಟೋಮೆಟಿಕ್ಕಾಗಿ ಅಕೌಂಟಿಗೆ ಸಾಲ ಮಂಜೂರು ಮಾಡಿ ಅಕೌಂಟಿಗೆ ನಾವು ಜಮಾ ಮಾಡ್ತೀವಿ. ಯಾವ ಶಿಕ್ಷಕರು ನಾವು ಸೊಸೈಟಿಗೆ ಬರದಂತೆ ನೋಡ್ತೀವಿ. ಇಷ್ಟೆಲ್ಲ ಚೇಂಜ್ ಮಾಡಲು ನಮ್ಮ ಶಿಕ್ಷಕರ ಸಹಾಯದಿಂದ ಅವರು ಸತತವಾಗಿ ನನಗೆ ಮೂರು ವರ್ಷ ಮೂರು ಸಲ ಚೇರ್ಮನ್ ಮಾಡೋದಕ್ಕೆ ಎಲ್ಲ ಶಿಕ್ಷಕರು ನನಗೆ ಆಶೀರ್ವಾದ ಮಾಡಿದರು. ಇಲ್ಲಿ ಬಂದು ಎಲ್ಲರೂ ನನಗೆ ಇಲ್ಲಿ ಬಂದು ನನಗೆ ಆಶೀರ್ವಾದ ಮಾಡಿ ಇಲ್ಲಿ ಬಜೆಟ್ಗೆ ನಿಮಗೆಲ್ಲರಿಗೂ ಧನ್ಯವಾದ ತಿಳಿಸುತ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ.
ಮಾಡಬೇಕೆಂಬ ಛಲವೊಂದಿದ್ದರೆ.
ಎಂತಹ ಕಾರ್ಯವನ್ನಾದರೂ ಸಾಧಿಸಬೇಕು, ಸಾಧಿಸಬಹುದು ಎಂಬುದಕ್ಕೆ ಉತ್ತಮ ಉದಾಹರಣೆ ಘಟ್ಟದ ಗುರುಗಳು ಅಂತ ಹೇಳ್ಬೋದು. ತಮ್ಮ ಸೇವೆಯಲ್ಲಿನ ಪ್ರಾಮಾಣಿಕ ಪ್ರಯತ್ನಗಳನ್ನ ಸಹಕಾರ ನೀಡಿದ ಪ್ರತಿಯೊಬ್ಬರನ್ನು ಸ್ಮರಿಸಿದಂತಹ ಗುರುಗಳಿಗೆ ಧನ್ಯವಾದಗಳು.
ಧನ್ಯವಾದಗಳು. ಶುಭ ದಿನ ಸರ್ವರಿಗೂ ಒಳಿತಾಗಲಿ. ಎಲ್ಲರಲ್ಲಿ ದೇವರು ನೋಡೋಣ. ಸರ್ವೇ ಜನ ಸುಖಿನೋ ಭವಂತು.